ಥಗ್ ಲೈಫ್ ವಿವಾದದ ಬಗ್ಗೆ ಇವತ್ತು ವಿಚಾರಣೆ ಸಾಧ್ಯತೆ ಇರುವಂತದ್ದು. ಈ ಸಂಬಂಧ ಅಪ್ಡೇಟ್ಸ್ ಬರ್ತಾ ಇದೆ. ಥಗ್ ಲೈಫ್ ವಿವಾದದ ಬಗ್ಗೆ ವಿಚಾರಣೆ ಸಾಧ್ಯತೆ ಎಂದು ಸುಪ್ರೀಂನಲ್ಲಿ ಅರ್ಜಿ ವಿಚಾರಣೆ ಆಗುತ್ತೆ. ಸಿನಿಮಾ ರಿಲೀಸ್ಗೆ ಆದೇಶಿಸಿದಂತಹ ಸುಪ್ರೀಂ ಕೋರ್ಟ್ ಆದೇಶವನ್ನ ನೀಡಲಿದೆ. ಸುಪ್ರೀಂ ಕೋರ್ಟ್ ರಿಲೀಸ್ ಮಾಡೋದಕ್ಕೆ ಸರ್ಕಾರದಿಂದ ಸುಪ್ರೀಂ ಕೋರ್ಟ್ಗೆ ಈಗಾಗಲೇ ಅಫಿಡವಿಟ್ ಅನ್ನ ಸಲ್ಲಿಕೆ ಮಾಡಿದ್ದಾರೆ. ಥಗ್ ಲೈಫ್ ಸಾಕಷ್ಟು ವಿವಾದವನ್ನ ಮೈಮೇಲೆ ಎಳ್ಕೊಂಡಿತ್ತು kannada ಒಂದು ಭಾಷೆಯ ವಿಚಾರವಾಗಿ. ಅದಾದ ಬಳಿಕ ಸಿನಿಮಾ ರಿಲೀಸ್ ಮಾಡದಂತೆ ತಡೆಯನ್ನ ಮಾಡಿದ್ರು. ಇಂದು ಈ ವಿಚಾರವಾಗಿ ಸುಪ್ರೀಂನಲ್ಲಿ ಅರ್ಜಿ ವಿಚಾರಣೆ ಇರುವಂತದ್ದು. ಇಂದು ಸುಪ್ರೀಂನಲ್ಲಿ ಅರ್ಜಿ ವಿಚಾರಣೆ ಸಾಧ್ಯತೆಗಳಿರುವಂತದ್ದು. ಸಿನಿಮಾ ರಿಲೀಸ್ಗೆ ಏನ್ ಹೇಳುತ್ತೆ ಸುಪ್ರೀಂ ಕೋರ್ಟ್ ಅನ್ನುವಂಥದ್ದು ಏನಾದ್ರೂ ವಿಚಾರಣೆ ಮಾಡಿದ್ರೆ ಅಫಿಡವಿಟ್ ಕೂಡ ಈಗಾಗಲೇ ಸಲ್ಲಿಕೆಯನ್ನ ಮಾಡಿದ್ದಾರೆ ಸರ್ಕಾರದಿಂದ. karnataka ರಾಜ್ಯ ಸರ್ಕಾರದಿಂದ ಅಫಿಡವಿಟ್ ಸಲ್ಲಿಕೆ ಆಗಿದೆ. ಅದರ ವಿಚಾರವಾಗಿ ಇವತ್ತು ವಿಚಾರಣೆ ಆಗೋ ಸಾಧ್ಯತೆ ಇದೆ. ಇನ್ನು ಸಿನಿಮಾ ರಿಲೀಸ್ಗೆ ಯಾವುದೇ ನಿರ್ಬಂಧವನ್ನ ಹೇರಿಲ್ಲ. ಚಲನಚಿತ್ರ ವಾಣಿಜ್ಯ ಮಂಡಳಿ ಮನವಿಯನ್ನ ಸಲ್ಲಿಸಿತ್ತು, ನಾವು ಯಾವುದೇ ರೀತಿಯಾದಂತಹ ನಿರ್ಬಂಧನವನ್ನ ಹೇರಿಲ್ಲ ಅಂತ ಹೇಳಿ ಕಮಲ್ ಹಾಸನ್ ಹೇಳಿಕೆಯನ್ನ ಖಂಡಿಸಿ ಪತ್ರವನ್ನ ನೀಡಿದ್ರು. ಆದ್ರೆ ಯಾವುದೇ ಅಧಿಕೃತ ನಿಷೇಧವನ್ನ ಜಾರಿ ಮಾಡಿಲ್ಲ ಅಂತ ಹೇಳ್ತಾ ಇದ್ದಾರೆ ವಾಣಿಜ್ಯ ಮಂಡಳಿಯವರು. ಸಿನಿ ಸಿನಿಮಾ ರಿಲೀಸ್ಗೆ ಯಾವುದೇ ನಿರ್ಬಂಧನವನ್ನ ನಾವು ಹೇರಿಲ್ಲ.
ಲೋಕಾಯುಕ್ತ ಸಂಸ್ಥೆಯಲ್ಲೇ ಭ್ರಷ್ಟಾಚಾರ ನಡೀತಾ ಇದೆಯಾ? ಲೋಕಾಯುಕ್ತ ಪೊಲೀಸರೇ ರೋಲ್ ಕಾಲ್ಗೆ ಮುಂದಾದ್ರ? ಇದು ಭ್ರಷ್ಟರನ್ನ ಬಯಲು ಮಾಡುವ ಸಂಸ್ಥೆಯೋ ಅಥವಾ ಭ್ರಷ್ಟರನ್ನ ಕಾಪಾಡುವ ಸಂಸ್ಥೆಯೋ? ಲೋಕಾಯುಕ್ತ ಸಂಸ್ಥೆಯೇ ಒಂದ್ ರೀತಿ ಬೇಲಿಯೇ ಎದ್ದು ಹೊಲವನ್ನ ಮೇಯ್ದಂಗಾಗ್ತಾ ಇದೆ. ಕೇವಲ ಅಧಿಕಾರಿಗಳ ಭ್ರಷ್ಟಾಚಾರವೋ ಅದರ ಹಿಂದೆ ಸರ್ಕಾರದ ಪ್ರಭಾವಿ ರಾಜಕಾರಣಿಗಳ ಕುಮ್ಮಕ್ಕೇನಾದರೂ ಇದೆಯಾ?
ಸಂಘಟನೆಗಳಿಂದ ಆಗಿರ್ಬೋದು, ಬೇರೆ ಬೇರೆ ರೀತಿಯಾಗಿ ಕೂಡ ಸಾಕಷ್ಟು ವಿರೋಧಗಳು ಕೇಳಿ ಬಂದಿತ್ತು. ನಮ್ಮ ಒಂದು ಭಾಷೆಗೆ, ನೆಲಕ್ಕೆ ನೀವು ಅವಮಾನ ಮಾಡಿದ್ದೀರಾ ಅನ್ನುವಂಥ ನಿಟ್ಟಿನಲ್ಲಿ ವಿರೋಧಗಳು ಕೇಳಿ ಬಂದಿತ್ತು. ಹಾಗಾಗಿ ನಿಮ್ಮ ಸಿನಿಮಾವನ್ನ ಇಲ್ಲಿ ರಿಲೀಸ್ ಮಾಡೋದು ಬೇಡ ಅಂತ ಹೇಳಿದ್ರು. ಅದೇ ವಿಚಾರವಾಗಿ ಇವತ್ತು ಸುಪ್ರೀಂನಲ್ಲಿ ಅರ್ಜಿ ವಿಚಾರಣೆ ಆಗೋ ಸಾಧ್ಯತೆ ಇದೆ. ಅದಾದ ಬಳಿಕ ವಿಷಯ ಇತ್ಯರ್ಥ ಆಗುತ್ತೆ. ಬಿಡುಗಡೆ ಮಾಡಬೇಕಾ, ಸಿನಿಮಾವನ್ನ ನೋಡ್ಬೇಕಾ ಬೇಡವಾ ಅನ್ನೋದು ಅಭಿಮಾನಿಗಳು ಡಿಸೈಡ್ ಮಾಡ್ತಾರೆ. ಎಸ್, ಈಗಾಗಲೇ ಒಂದು ಆದೇಶವನ್ನ ಹೊರಬಿದ್ದಿತ್ತು, ಸಿನಿಮಾವನ್ನ ರಿಲೀಸ್ ಮಾಡಬೇಕು ಅನ್ನುವಂಥ ಆದೇಶವನ್ನ ಕೊಟ್ಟಿದ್ರು. ಆದ್ರೆ karnataka ಸರ್ಕಾರ ಈಗ ಮತ್ತೆ ಅದಕ್ಕೆ ವಿರೋಧವನ್ನ ವ್ಯಕ್ತಪಡಿಸ್ತಾ ಇತ್ತು. ಹಾಗಾಗಿ ಅಫಿಡವಿಟ್ ಅನ್ನ ಸಲ್ಲಿಕೆ ಮಾಡಿದೆ. ನಾವು ಈ ಚಿತ್ರವನ್ನ ನಿರ್ಬಂಧನೆ ಮಾಡಿಲ್ಲ ಅಥವಾ ಬಿಡುಗಡೆ ಮಾಡಬಾರದು ಅನ್ನುವಂಥ ನಿಟ್ಟಿನಲ್ಲಿ ನಾವು ಎಲ್ಲೂ ಕೂಡ ಹೇಳಿಲ್ಲ. ಆದ್ರೆ ಕಮಲ್ ಹಾಸನ್ ಅವರ ಹೇಳಿಕೆ ಏನಿದೆ ಅದನ್ನ ನಾವು ಖಂಡಿಸ್ತೀವಿ ಅನ್ನುವಂಥ ನಿಟ್ಟಿನಲ್ಲಿ ಒಂದು ಪತ್ರವನ್ನ ನೀಡಿತ್ತು. ಆದ್ರೆ ಯಾವುದೇ ಅಧಿಕೃತ ನಿಷೇಧವನ್ನ ನಾವು ಎಲ್ಲೂ ಕೂಡ ಜಾರಿ ಮಾಡಿಲ್ಲ. ಸಿನಿಮಾ ಬರಬಾರ್ದು ಅನ್ನುವಂಥ ನಿಟ್ಟಿನಲ್ಲಾಗ್ಲಿ ಅಥವಾ ಸಿನಿಮಾ ನಾವು ರಿಲೀಸ್ ಮಾಡೋದಿಲ್ಲ, ಇಲ್ಲಿ ಭಾಗದಲ್ಲಿ ರಿಲೀಸ್ ಆಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ನಾವು ಯಾವುದೇ ಅಧಿಕೃತ ನಿಷೇಧವನ್ನ ಜಾರಿ ಮಾಡಿಲ್ಲ. ಹಾಗಾಗಿ ಈ ವಿಚಾರ ಇತ್ಯರ್ಥ ಆಗೋವರೆಗೂ ಕೂಡ ಬಿಡುಗಡೆ ಮಾಡಬಾರ್ದು ಅನ್ನುವಂಥದ್ದು ಅಷ್ಟೇ ನಮ್ಮ ಒಂದು ಯೋಜನೆ ಆಗಿತ್ತು ಅಂತ ಹೇಳಿ ಸುಪ್ರೀಂ ಕೋರ್ಟ್ಗೆ ಇದೀಗ karnataka ಸರ್ಕಾರ ಸ್ಪಷ್ಟನೆ ನೀಡ್ತಾ ಇರುವಂಥದ್ದು.